Hi friends, Karnataka ಕೃಷಿ ಮಾರುಕಟ್ಟೆಯ ನಿನ್ನೆ ಕಡಲೆಕಾಳು ರೇಟು ಎಷ್ಟು ನಡೆದಿದೆ ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸಿಕೊಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು subscribe ಮಾಡದೆ ವಿಡಿಯೋವನ್ನು ನೋಡುತ್ತಿದ್ದಾರೆ. ದಯವಿಟ್ಟು ಚ ಚಾನಲನ್ನು subscribe ಮಾಡಿ, ವಿಡಿಯೋವನ್ನು like ಮಾಡಿ ಮತ್ತು share ಮಾಡಿ. ಕಡಲೆಕಾಳು ಬೆಲೆಗಳ ವಿವರಗಳು. ಕಲಬುರಗಿ ಮಾರ್ಕೆಟಲ್ಲಿ ಕಡಲೆಕಾಳು ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಕಲಬುರಗಿ ಮಾರ್ಕೆಟಲ್ಲಿ ಆರು ಸಾವಿರ ಹನ್ನೊಂದು ರೇಟ್ ಎಂಬುದು ಹೋಗಿದೆ. ಇನ್ನು ಗದಗ ಮಾರುಕಟ್ಟೆಯಲ್ಲಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಆರು ಸಾವಿರದ ಇನ್ನೂರ ಹದಿನೇಳು, ಹೆಚ್ಚಿನ ಬೆಲೆ ಏಳು ಸಾವಿರ ಒಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಐದುನೂರ ಮೂವತ್ತೊಂಬತ್ತು. ಗುಂಡ್ಲುಪೇಟೆ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು ಗುಂಡ್ಲುಪೇಟೆ ಮಾರ್ಕೆಟಲ್ಲಿ ಆರು ಸಾವಿರ ರೇಟು ನಡೆದಿದೆ. ಬೆಂಗಳೂರು ಮಾರ್ಕೆಟಲ್ಲಿ ಕಡಲೆಕಾಳು ಕ್ವಿಂಟಲಿಗೆ ಕಡಿಮೆ ಬೆಲೆ ಏಳು ಸಾವಿರ ಒಂಬೈನೂರು, ಹೆಚ್ಚಿನ ಬೆಲೆ ಎಂಟು ಸಾವಿರ ಮುನ್ನೂರು, ಮಧ್ಯಸ್ಥ ಬೆಲೆ ಎಂಟು ಸಾವಿರ ನೂರು. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಐದು ಸಾವಿರ, ಹೆಚ್ಚಿನ ಬೆಲೆ ಆರು ಸಾವಿರ ಆರುನೂರು, ಮಧ್ಯಸ್ಥ ಬೆಲೆ ಆರು ಸಾವಿರ ಐದುನೂರು. ಬೀದರ್ ಮಾರುಕಟ್ಟೆಯಲ್ಲಿ ಜವಾರಿ ವೆರೈಟಿ ಕಡಲೆಕಾಳು ಕಡಿಮೆ ಬೆಲೆ ಐದು ಸಾವಿರದ ಎಂಟುನೂರ ಹನ್ನೊಂದು, ಹೆಚ್ಚಿನ ಬೆಲೆ ಆರು ಸಾವಿರ ಎಂಟುನೂರ ಹನ್ನೊಂದು ರೇಟು ನಡೆದಿದೆ. ಇನ್ನು ಮೀಡಿಯಂ ಕ್ವಾಲಿಟಿ ಆರು ಸಾವಿರ ಇನ್ನೂರ ಇಪ್ಪತ್ತೆರಡು. ರಾಯಚೂರು ಮಾರ್ಕೆಟಲ್ಲಿ ಓವರಾಲ್ ಆಗಿ ಆರು ಸಾವಿರದ ಆರುನೂರ ಅರವತ್ತೆಂಟು ರೇಟು ನಡೆದಿದೆ. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಆರು ಸಾವಿರ ಒಂಬೈನೂರ ಹತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ನಡೆದಿದೆ. ಇನ್ನು ವಿಜಯಪುರ ಮಾರ್ಕೆಟಲ್ಲಿ ಆ್ಯಾವ್ರೇಜ್ ವೆರೈಟಿ ಕಡಲೆಕಾಳು ಕ್ವಿಂಟಲಿಗೆ ಕಡಿಮೆ ಬೆಲೆ ಏಳು ಆರು ಸಾವಿರ ಎಂಟುನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ಐವತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಒಂಬೈನೂರ ಇಪ್ಪತ್ತೈದು. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಜವಾರಿ ಸ್ಥಳೀಯ ಕಡಲೆಕಾಳು ಕಡಿಮೆ ಬೆಲೆ ಏಳು ಸಾವಿರ ಇನ್ನೂರು ರೂಪಾಯಿ, ಹೆಚ್ಚಿನ ಬೆಲೆ ಎಂಟು ಸಾವಿರ, ಮಧ್ಯಸ್ಥ ಬೆಲೆ ಏಳು ಸಾವಿರ ಆರುನೂರು. ಇಂದು ಓವರಾಲ್ ಆಗಿ ಕಡಲೆಕಾಳು ಬೆಲೆಗಳನ್ನು ನಾವು ನೋಡಿದರೆ ಗರಿಷ್ಠ ಬೆಲೆ ಬೆಂಗಳೂರು ಮಾರ್ಕೆಟಲ್ಲಿ ಎಂಟು ಸಾವಿರ ಮುನ್ನೂರು ರೂಪಾಯಿ ರೇಟು ನಡೆದಿದೆ. ಇನ್ನು ಶಿವಮೊಗ್ಗ ಮಾರ್ಕೆಟಲ್ಲಿ ಎಂಟು ಸಾವಿರ ಗರಿಷ್ಠ ಎಂಬುದು ನಡೆದಿದೆ. ಚಾನಲನ್ನು subscribe ಆಗಿಲ್ಲಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು like ಮಾಡಿ. ವಿಡಿಯೋವನ್ನು like ಮಾಡೋದ್ರಿಂದ ಇನ್ನೂ ಹೆಚ್ಚಿನ ರೈತ ಬಂಧುಗಳೆಲ್ಲರಿಗೂ ಈ ವಿಡಿಯೋ ಅನ್ನೋದು ತಲುಪುತ್ತದೆ. ಆದ್ದರಿಂದ ವಿಡಿಯೋವನ್ನು like ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಆದಷ್ಟು share ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.